ಎಲ್ಲರಿಗೂ ನಮಸ್ಕಾರ. ಈ ದಿನ ಕೃಷ್ಣನ ಕುರಿತಾಗಿರುವಂತಹ ಒಂದು ಸ್ವರಚಿತ ಭಕ್ತಿಗೀತೆಯನ್ನು ಹಾಡ್ತೀನಿ. ಶೀರ್ಷಿಕೆ ಘನ ಕರುಣಾಕರ. ಕೃಷ್ಣ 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 ಕೃಷ್ಣ, ಕರದಲ್ಲಿ ಕೊಳಲಲಿ ಶಿರದಲ್ಲಿ ಗರಿಯಲಿ ಶೋಭಿಸಿ ಬಂದನು ಕೃಷ್ಣ. ಕರದಲ್ಲಿ ಕೊಳಲಲಿ ಶಿರದಲ್ಲಿ ಗರಿಯಲಿ ಶೋಭಿಸಿ ಬಂದನು ಕೃಷ್ಣ. ಮುದ್ದುಗಲ್ಲದ ಕೃಷ್ಣ ಕೃಷ್ಣ ಕೃಷ್ಣ, ಕರದಲ್ಲಿ ಕೊಳಲಲಿ ಶಿರದಲ್ಲಿ ಗರಿಯಲಿ ಶೋಭಿಸಿ ಬಂದನು ಕೃಷ್ಣ. ಗೋಪಾಲ ವಿಠಲ ಘನ ಕರುಣಾಕರ ಯೋಗಿ ವಂದ್ಯನೆ ಬೇಡುವೆನು. ಗೋಪಾಲ ವಿಠಲ ಘನ ಕರುಣಾಕರ ಯೋಗಿ ವಂದ್ಯನೆ ಬೇಡುವೆನು. ದಾಸರ ಕೂಡ ಆಡುವ ಚತುರ, ದಾಸರ ಕೂಡ ಆಡುವ ಚತುರ ಸಿರಿಯೊಡನೆ ಬಾರೋ ನರಹರಿಯೇ ತಂದೆ. ಕೃಷ್ಣ ಕೃಷ್ಣ, ಕರದಲ್ಲಿ ಕೊಳಲಲಿ ಶಿರದಲ್ಲಿ ಗರಿಯಲಿ ಶೋಭಿಸಿ ಬಂದನು ಕೃಷ್ಣ. ಸ್ಮರಣೆಯ ಮಾಡಲು ಕಿವಿಗದು ಮಧುರ, ಬಿಡದಲೆ ನಿನ್ನನು ಸ್ಮರಿಸುವೆನು. ಸ್ಮರಣೆಯ ಮಾಡಲು ಕಿವಿಗದು ಮಧುರ, ಬಿಡದೆಲೆ ನಿನ್ನನು ಸ್ಮರಿಸುವೆನು. ದೈತ್ಯರ ಮಾಡು ಹೇದ ಕೌಸ್ತುಭಧರ, ದೈತ್ಯರ ಮಾಡು ಹೇದ ಕೌಸ್ತುಭಧರ, ನಂದಗೋಪನೆ ಬಾರೋ ವನಮಾಲಿಯೇ ತಂದೆ. ಕರದಲ್ಲಿ ಕೊಳಲಲಿ ಶಿರದಲ್ಲಿ ಗರಿಯಲಿ ಶೋಭಿಸಿ ಬಂದನು ಕೃಷ್ಣ. ದಯಾನಿಧೆ ಕರುಣಿಸು ಹೇ ದಾಮೋದರ, ಜಗದೊಳು ನಿನ್ನನೆ ಪೊಗಳುವೆನು. ದಯಾನಿಧೆ ಕರುಣಿಸು ಹೇ ದಾಮೋದರ, ಜಗದೊಳು ನಿನ್ನನೆ ಪೊಗಳುವೆನು. ದಾಟಿಸಬಾರದೆ ಪ್ರಭು ಭವಸಾಗರ, ದಾಟಿಸಬಾರದೆ ಪ್ರಭು ಭವಸಾಗರ, ವಿಶ್ವವ್ಯಾಪಕ ಬಾರೋ ದ್ವಾರಕಾನಾಥನೇ ತಂದೆ.
ಕರದಲ್ಲಿ ಕೊಳಲಲಿ ಶಿರದಲ್ಲಿ ಗರಿಯಲಿ ಶೋಭಿಸಿ ಬಂದನು ಕೃಷ್ಣ. ಕಾಣೆನು ಅನ್ಯರ ಕಮಲಾಕರ ನಿನ್ನಯ ಚರಣಕ್ಕೆ ಎರಗುವೆನು. ಕಾಣೆನು ಅನ್ಯರ ಕಮಲಾಕರ ನಿನ್ನಯ ಚರಣಕ್ಕೆ ಎರಗುವೆನು. ಕರುಣಿಸು ಸದ್ಗತಿ ದಯಾಸಾಗರ, ಕರುಣಿಸು ಸದ್ಗತಿ ದಯಾಸಾಗರ, ದೇವಕೀ ನಂದನ ಬಾರೋ ನಿರಂಜನನೇ ತಂದೆ. ಕರದಲ್ಲಿ ಕೊಳಲಲಿ ಶಿರದಲ್ಲಿ ಗರಿಯಲಿ ಶೋಭಿಸಿ ಬಂದನು ಕೃಷ್ಣ. ಮುದ್ದುಗಲ್ಲದ ಕೃಷ್ಣ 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 ಕೃಷ್ಣ. ಆಲಿಸಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.